ಈ ಜಲಂಧರ್ ಸಿನಿಮಾ ಈ ಜಲಂಧರ್ ಸಿನಿಮಾ ನೀವೇನಾದ್ರು ಕನ್ನಡಿಗರೇ ಮೂವತ್ತು ಕೋಟಿ ಕೊಟ್ಟು ಆ ಸಿನಿಮಾನ ಗೆಲ್ಲಿಸ್ಬಿಟ್ರೆ ಕನ್ನಡ ಸಿನಿಮಾಗೆ ರೆಸ್ಪೆಕ್ಟ್ ಇಲ್ದಿರಂಗೆ ಆಗ್ಬಿಡುತ್ತೆ. ಅದ್ಭುತವಾಗಿ ಮಾಡವ್ರೆ ಪ್ರಮೋದ್ ಶೆಟ್ಟಿ ಅವರಾಗಿರ್ಬೋದು, ಡಿಸ್ಕೋ ಸೈಕೋ ಪಾತ್ರದಲ್ಲಿ ಆಕ್ಟ್ ಮಾಡವ್ರೆ, ಡೈರೆಕ್ಟರ್ ವಿಷ್ಣು ಅದ್ಭುತವಾಗಿ ಮಾಡವ್ರೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಸಿನಿಮಾನ ಗೆಲ್ಸೋ ಎಲ್ಲರೂ ಕನ್ನಡಿಗರು ಗೆಲ್ಲಿಸಲೇಬೇಕು. ಜೈ ಬಜರಂಗಿ, thank you.
Cinema ಅಂತೂ ಸೂಪರ್ ಆಗಿದೆ. ಮತ್ತೆ ಜಲಂಧರ್ ಮೂವಿಯಲ್ಲಿ ಸಾಂಗ್ ಇದೆಯಲ್ಲ, ಹುಟ್ಟುತ್ತಾ ನಾವು, ಆ ಸಾಂಗ್ ಕೂಡ ಸೂಪರ್ ಆಗಿದೆ. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಎಲ್ಲರೂ ಬಂದು ಈ ಸಿನಿಮಾನ ಗೆಲ್ಸ್ಬೇಕು ಅಂತ.
ಯಾ ಒಂದು ಡೀಸೆಂಟ್ ಫಿಲ್ಮ್ ಅಂತ ಹೇಳ್ಬೋದು, ಮೂವಿ ಅಂತ ಹೇಳ್ಬೋದು. ಸಸ್ಪೆನ್ಸು ಮತ್ತು ಥ್ರಿಲ್ಲರ್ ಆಗಿದೆ. ಎಲ್ಲರೂ ಕೂಡ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಆ್ಯಕ್ಟಿಂಗ್ ವೈಸು. ಒಂದು ಒಳ್ಳೆ ಮೂವಿ, ಡೀಸೆಂಟ್ ಮೂವಿ, ಎಲ್ಲರೂ ಬಂದು ನೋಡ್ಬೋದು.
ಸಿನಿಮಾ ಚೆನ್ನಾಗಿದೆ. ಇಂಥರ ಕಂಟೆಂಟು ಇದೇ ಫಸ್ಟ್ ಬಂದಿರೋದು ಅನ್ಕೋತೀನಿ. ಬರೇ ಆಲ್ಮೋಸ್ಟ್ ಎಲ್ಲ ಮುತ್ತತ್ತಿ, ಆ ಮುತ್ತತ್ತಿ ಸರ, ಆ ಪರಿಸರ ಮತ್ತು ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸಿನಿಮಾ ಚೆನ್ನಾಗಿದೆ, ನೋಡ್ಬೋದು.
ತುಂಬ ಚೆನ್ನಾಗಿದೆ. ಪ್ರಮೋದ್ ಶೆಟ್ಟಿ ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ, ಲೋಕೇಶ್ ಗೌಡ್ರು ಆ್ಯಕ್ಟಿಂಗ್ ಚೆನ್ನಾಗಿದೆ. ಹಳ್ಳಿಯ ಸೊಗಡು ಮುತ್ತತ್ತಿಲ್ಲೇ ತೆಗೆದಿರೋ ಪಿಕ್ಚರ್ ತುಂಬ ಚೆನ್ನಾಗಿದೆ, ತುಂಬ ಸಕ್ಸಸ್ ಆಗುತ್ತೆ.
ಸರ್, ಲೋಕೇಶ್ ಅಣ್ಣವರು ಹೀರೋನು ಚೆನ್ನಾಗಿ ಮಾಡಿದ್ದಾರೆ. ಹಳ್ಳಿ ಸ್ಟೋರಿ ಮತ್ತೆ ಇನ್ನು ನೋಡಬೇಕು ಅಂತ ತುಂಬ ಆಸೆ ಇದೆ. ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್, ಜನಕ್ಕೆ ತುಂಬ ಇಷ್ಟ ಆಗುತ್ತೆ. ಒಳ್ಳೆ ಸಸ್ಪೆನ್ಸು ಮತ್ತು ಥ್ರಿಲ್ಲರ್ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ ಸಿನಿಮಾ.